ಇದು ಜಲ, ಆಮೇಲೆ ಇದು ಅಗ್ನಿ ಅಂತ ಹೇಳಿ ಮಾಡಿದಾರೆ ಇದು.
ಹಾ ಹಾ
ಈ ನಾ ಈಗೆಲ್ಲ ಹೇಳಿರ್ತಕ್ಕಂಥದ್ದು ಇದು ಪಂಚಭೂತಗಳು ಸರ್ ಇವೆಲ್ಲ.
ಹಾ
ಆ ಶಿಲ್ಪಶಾಸ್ತ್ರ ಬುಕ್ ಅವನ್ನೆಲ್ಲ ಓದಿ ತಿಳ್ಕೊಂಡು ಅಧ್ಯಯನ ಮಾಡ್ಕೊಂಡು ಇದು ಮಾಡಿರ್ತಕ್ಕಂಥ ಲಿಂಗ ಸರ್.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಇದು ಮನ್ಯಾಗ ಯೂಸ್ ಮಾಡೋದ್ರಿಂದ ಆ ಮನ್ಯಾಗ ವಾತಾವರಣ ಅಂದ ಏನೈತಿಲ್ಲ ಅಲ್ಲಿ ಆ ಪಾಸಿಟಿವ್ ಎನರ್ಜಿ ಬರ್ತದೆ.
ಹ್ಮ್ ಪಾಸಿಟಿವ್ ಎನರ್ಜಿ ಬರ್ತದೆ. ಹಾ, ದರ್ಗಾದಾಗ.
ಆ ದರ್ಗಾದಾಗ ಎಲ್ಲ ಚೋರು ಗುಂಬಜ್ ಅವೆಲ್ಲ ಇರ್ತವೆ, ಅಲ್ಲಿ ಕೂಡ ಲಿಂಗಗಳು ಇದ್ವು ಅಂತ.
ಹೌದು.
ಎಲ್ಲಿ ಯಾವುದು ಹಿಂಗ್ ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥ ಲಿಂಗ ಇಲ್ಲ.
ಹಾ ಹಾ ಸೀಮಿತವಾಗಿರ್ತಕ್ಕಂಥದ್ದಲ್ಲ.
ಈಗ ಹಿಂಗೆ ರೀ, ಇವು ಒಂದಕ್ಕೊಂದು ಲಾಕ್ ಸಿಸ್ಟಮ್ ಅವ ಸರ್ ಇವೆಲ್ಲ.
ಜಾಯಿಂಟ್ ಅದಾವೇನ್ರಿ?
ಹಾ, ಜಾಯಿಂಟ್ ಇವು ಲಾಕ್ ಅವ ಸರ್ ಒಳಗಡೆ, ಇವು ತೆಗಿಲಿಕ್ಕೆ ಬರಲ್ರಿ.
ಹಾ ಹಾ
ಐಹೊಳೆ ಪಟ್ಟದಕಲ್ಲು ಏನೈತಲ್ಲ ಸರ್, ಆ ಟೆಂಪಲ್ಗಳಲ್ಲಿ ಇದು ಒಂದು ಕಾನ್ಸೆಪ್ಟ್ ವರ್ಕ್ ಸರ್.
ಹಾ ಹಾ
ಅದ್ರಲ್ಲಿ ನೋಡ್ಕೊಂಡು ನಮ್ಮ ವರದರಾಜ್ ಮಾಡಿದ್ದಾನೆ.
ಶಿವನಿ
ಶಿವನಿ ಶಿವನಿ ಕಟ್ಟಿಗೆ ಅಂದ್ರೆ ಇದು ಶಿವಮೊಗ್ಗ ಸಾಗರ ಆ ಕಡೆ ಸಿಗ್ತಕ್ಕಂಥ ಕಟ್ಟಿಗೆ ಸರ್.
ಹಾ ಹಾ ಹಾ
ಬಟ್ಟೆ ಐತೆ, ಆ ರುದ್ರಾಕ್ಷಿ ಕೂಡ ಒಳಗಡೆ ಆ ಫೀಲ್ ಆ ವರ್ಕ್ ಮನ್ಶಿಪ್ ನೋಡಿ, ಆ ರುದ್ರಾಕ್ಷಿ ಐತ್ ನೋಡಿ, ಆ ಒಂದು ನೈಜತೆ ಕೊಟ್ಟಿದ್ರು.
ಬಟ್ಟಿ ಒಳಗಡೆ ರುದ್ರಾಕ್ಷಿ ಇರೋ ಫೀಲ್. ಹಾ
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಇವೆಲ್ಲ ಲಿಂಗಗಳು ಬಹಳ ಶಾಸ್ತ್ರೋಕ್ತವಾಗಿ ಬಹಳಷ್ಟು ಒಂದು ಪರಿಪೂರ್ಣ ಒಂದು ಅಧ್ಯಯನ ಮಾಡ್ಕೊಂಡು ಇದು ಮಾಡಿರ್ತಕ್ಕಂಥ ಲಿಂಗಗಳು ಸರ್ ಇವೆಲ್ಲ.
ಹಾ ಹಾ ಹಾ
ಆ ಇವು ಹೆಂಗಂದ್ರೆ ಸರ್, ಇದಕ್ಕೊಂದು ಇದು ಬ್ರಹ್ಮಾಂಡನಂತನೇ ಹೇಳ್ಬೋದು ಸರ್ ಇದಕ್ಕೆಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಯಾವ ರೀತಿ ಅಂದ್ರೆ ಇದು ಇರ್ತಕ್ಕಂಥದ್ದು ಏನೈತಲ್ರಿ, ಇದು ಸ್ಪೇಸ್ ಐತಲ್ರಿ, ಇದು ಆಕಾಶ ಅಂತೇಳಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಇದು ಜಲ ಅಂತೇಳಿ ಮಾಡಿದಾರೆ ಇದು.
ಹ್ಮ್ ಓ, ಈ ತರ ಬಿಡಿ ಬಿಡಿ ಭಾಗ.
ಹಾ ಸರ್. ಆಮೇಲೆ ಇದು ಅಗ್ನಿ ಅಂತೇಳಿ ಮಾಡಿದಾರೆ ಇದು.
ಹಾ ಹಾ
ಇದು ವಾಯು ಅಂತೇಳಿ ಮಾಡಿದಾರೆ ಇದು.
ಹ್ಮ್
ಹಂಗ್ ಬರಲ್ಲ ಸರ್, ಅದು ಬಿಡ್ರಿ.
ಹಾ ಹ್ಮ್
ಇದು ವಾಯು ರೀ, ಇದು ಭೂಮಿ ಅಂತೇಳಿ ಇದು.
ಹ್ಮ್ ಭೂಮಿ.
ಹ್ಮ್ ಈ ನಾ ಈಗೆಲ್ಲ ಹೇಳಿರ್ತಕ್ಕಂಥದ್ದು ಇದು ಪಂಚಭೂತಗಳು ಸರ್ ಇವೆಲ್ಲ.
ಹಾ, ಪಂಚಭೂತಗಳು.
ಹಾ, ಆಕಾಶ, ಜಲ, ಅಗ್ನಿ, ವಾಯು, ಇದು ಭೂಮಿ.
ಹಾ ಹ್ಮ್ ಹ್ಮ್ ಹ್ಮ್
ಈ ಎಲ್ಲ ಪಂಚಭೂತಗಳು ಎಲ್ಲಿ ಇರ್ತವ ಅಲ್ಲಿ ಒಂದು ಏನಾದ್ರು ಒಂದು ಜೀವಿ ಯಾವ್ದು ಇದು ಯಾವುದೇ ಜೀವಿ ಕೂಡ ಅಲ್ಲಿ ಸೃಷ್ಟಿ ಆಗ ಆಗತ್ತೆ ಸರ್.
ಹ್ಮ್ ಹ್ಮ್ ಹಾ ಹಾ
ಅದೇ ಇದು ಇದೆಲ್ಲ ಸೃಷ್ಟಿ ಸರ್.
ಓಕೆ. ಹಾ ಹಾ ಹಾ
ಇದು ಸೃಷ್ಟಿ ಅಂತೇಳಿ.
ಹಾ
ಆ ಸೃಷ್ಟಿ ಆದ್ಮೇಲೆ ಏನ ಇದು ಬದುಕು ಸ್ಟಾರ್ಟ್ ಆಗುತ್ತಲ್ಲ, ಅದೇ ಇದು ಬದುಕು ಅಂತೇಳಿ.
ಹ್ಮ್ ಹ್ಮ್
ಇದು ಎಲ್ಲ ಇದು ಬದುಕು ಆದ್ಮೇಲೆ ಒಂದಿನ ನಾಶ ಆಗ್ತಕ್ಕಂಥದ್ದು ಇದು ಸರ್, ನಾಶ ಇದು.
ಇದು ವಿನಾಶ.
ಹ್ಮ್
ಅಂದ್ರೆ ನಾವು ಶಿವಲಿಂಗದ ಮೂಲಕನೇ ನಮ್ಮ ಒಂದು ಪ್ರಪಂಚ ಬ್ರಹ್ಮಾಂಡ ನಿರ್ಮಾಣ ಆಗೋದು ಮತ್ತು ನಾಶ ಆಗೋದು ಎಕ್ಸ್ಪ್ಲೇನ್ ಮಾಡಿದೆ.
ಆ ಬ್ರಹ್ಮಾಂಡ ಹಾ ಎಕ್ಸ್ ಎಕ್ಸ್ಪ್ಲೇನ್ ಇದು ಸೃಷ್ಟಿ, ಇದು ಸ್ಥಿತಿ, ಇದು ಲಯ ಅಂತೇಳಿ.
ಓ, ಈ ಕಾನ್ಸೆಪ್ಟ್ ಅಲ್ಲಿ. ಹ್ಮ್ ಲಯ. ಹ್ಮ್
ಇದಕ್ಕೆ ಏನೇ ಅಂತೇಳಿ ಹೆಸರಿಟ್ಟಂದ್ರೆ ಈ ಸೃಷ್ಟಿಕರ್ತನೇ ಬ್ರಹ್ಮ ಅಂತ ಹೇಳಿದ್ರು ಸರ್.
ಹಾ ಹಾ ಬ್ರಹ್ಮ.
ವಿಷ್ಣುವೇ ಆ ಸೃಷ್ಟಿ ಸ್ಥಿತಿ ಅಂತ ಹೇಳಿದ್ರು.
ಸ್ಥಿತಿ ಯಾವ ಸ್ಥಿತಿ ಒಳಗಿರ್ತದೆ?
ಹಾ ಹಾ ಲಯನೇ ಶಿವ ಅಂತ ಹೇಳಿದ್ರು ಸರ್.
ಹ್ಮ್ ಶಿವ ನಮ್ಗ
ಹಾ, ಇದೇ ಶ್ ಇದು ಶಿವ ಭಾಗ, ಇದು ವಿಷ್ಣು ಭಾಗ, ಇದು ಬ್ರಹ್ಮ ಭಾಗ.
ಬ್ರಹ್ಮ. ಓ, ಮೂರು ಜನನು ನಾವು ಒಂದೇ ತರ, ಮೂರು ದೇವ ದೇವರುಗಳು ಇಲ್ಲಿ.
ಹಾ, ಮೂರು ಜನ, ಆ ಮೂರ್ ಹಾ, ಆ ಮೂರು ಕೂಡ ಇದ್ರಲ್ಲೇ ಇದೆ, ಆ ತೋರಿಸ್ಕೊಟ್ಟಿರ್ತಾರೆ.
ಒಂದ್ ಇದ್ರ ತೋರ್ಸ್ಕೊಟ್ಟಿರುವಂತದ್ದು. ಈ ಇದೆಲ್ಲಾನು ಆಗೋದು ನಮಗ ಆ, ಪಂಚಭೂತಗಳಿಂದ, ಪಂಚಭೂತಗಳ ಒಂದು ಕಾನ್ಸೆಪ್ಟ್ ಲಿಂದ ನಮಗ್ ಲಿಂಗ ನಿರ್ಮಾಣ ಮಾಡ.
ಹಾ, ಪಂಚಭೂತಗಳಿಂದ ಸರಿ. ಹಾ, ಕಾನ್ಸೆಪ್ಟ್ ಸರ್. ಹೌದು ಸರ್.
ಓಕೆ ಓಕೆ
ಈ ರೀತಿ ಇದು ಇದು ಕಲಾವಿದರು ನಿರ್ಮಾಣ ಮಾಡಿದ್ದಾರೆ. ಇದು ಬಹಳಷ್ಟು ರೇರ್ ಸರ್ ಈ ತರ ಲಿಂಗಗಳು ಸಿಗೋದು.
ಹಾ
ಇಲ್ಲಿ ನಮ್ಮದು ಕಾಳಿಗೆ ಆಯ್ತು, ಆ, ಎಲ್ಲ ಓಲ್ಡ್ ಟೆಂಪಲ್ಗಳೆಲ್ಲ ನೋಡಿದಾಗ ಅವೆಲ್ಲ ಹಿ- ಹಿಂಗೆ ಅವ ಸರ್ ಲಿಂಗಗಳು.
ಹಾ ಹಾ ಹೌದು ಹಾ
ಈಗ ಇದರಲ್ಲಿ ಮತ್ತೆ ಇದು ಬಹಳ ಇದು ಬರ್ತಾವ ಸರ್.
ಹಾ ಹಾ ಹಾ. ನಾವು ಈ ಲಿಂಗದ ಮುಖಾಂತರನೇ ಒಂದೊಂದು ಮೆಸೇಜ್ ನಾನು ಕೊಡ್ಬೋದೇನು?
ವೈಷ್ಣವರು ಏ ಕೊಡ್ಬೋದು ಸರ್, ಕೊಡ್ಬೋದು ಸರ್.
ಹಾ ಹಾ
ಈ ತರ ನೋಡಿದಾಗ ನೋಡ್ರಿ ಎಷ್ಟು ಬ್ಯೂಟಿ ಐತಿ ನೋಡಿ ಸರ್ ಲಿಂಗ.
ಹೌದೌದು ಸರ್.
ಇದ್ರಾಗ ಮತ್ತೆ ಲಿಂಗಗಳಲ್ಲಿ ಹೋದಾಗ ಇದು ಬಹಳಷ್ಟು ಬರ್ತಾವ ಸರ್. ಮತ್ತೆ ಇನ್ನು
ಸಾಮಾನ್ಯ ಒಬ್ಬ ವ್ಯಕ್ತಿ ನೋಡ್ಬೇಕಾದ್ರೆ ಬರೀ ಲಿಂಗ ಅಂತ ನೋಡ್ತಾನ ಅಷ್ಟೇ.
ಆ ಟೋಟಲಿ ಒಂದು ಲಿಂಗ ಕಂಡಂಗ ಆಗ್ತದೆ ಸರ್.
ಹಾ, ಆದ್ರೆ ಕಲೆಗಾರನ ಒಂದು ಮನ್ಸಿನಲ್ಲಿ, ಕಲೆಗಾರನ ಮೈಂಡ್ ಒಳಗ ಈ ತರ ಪಂಚಭೂತಗಳಿಂದ ನಿರ್ಮಾಣ ಆಗುವಂತ ಒಂದು ಜಗತ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ರಂತ.
ಆದ್ರ ಹಾ ಹೌದು ಸರ್, ಹೌದು. ಎಕ್ಸ್ಪ್ಲೇನ್ ಮಾಡಿ ಸರ್. ಇದನ್ನ ಈಗ ಆ, ಇವು ಈ ತರ ಸಾಕಷ್ಟು ಲಿಂಗ ಈ ಲಿಂಗಗಳು ನಮ್ಮ ಗುರುಗಳೆಲ್ಲ ಮಾಡ್ಯಾರ.
ಹಾ ಹಾ
ಇವು ಈಗ ಅದೇ ನಾ ಹೇಳಿನ ಸರ್, ಈಗ ಆ, ಈ ಸೃಷ್ಟಿ ಸ್ಥಿತಿ ಲಿಂಗವೆಲ್ಲ ಈ ರೀತಿ ಮಾಡ್ತಕ್ಕಂಥದ್ದು ನಮ್ಮ ಇದು ಕಾಶ್ಯಪ ಶಿಲ್ಪಶಾಸ್ತ್ರ ಒಂದು ಬುಕ್ ಅದ ಸರ್.
ಹಾ
ಆ ಶಿಲ್ಪಶಾಸ್ತ್ರ ಬುಕ್ ಅವನ್ನೆಲ್ಲ ಓದಿ ತಿಳ್ಕೊಂಡು ಅಧ್ಯಯನ ಮಾಡ್ಕೊಂಡು ಇದು ಮಾಡಿರ್ತಕ್ಕಂಥ ಲಿಂಗ ಸರ್.
ಓಕೆ ಓಕೆ ಅಂದ್ರೆ ನಾವು ಮೊದ್ಲು ಒಂದು ಮೂರ್ತಿ ಮಾಡ್ಬೇಕಾದ್ರೆ ಅಧ್ಯಯನ ಮಾಡ್ಬೇಕು.
ಅಧ್ಯಯನ ಭಾಳ ಇಂಪಾರ್ಟೆಂಟ್ ಸರ್, ಭಾಳ ಇಂಪಾರ್ಟೆಂಟ್ ಸರ್.
ಹಾ
ಇದನ್ನ ಅಂದಾಗ ಮಾತ್ರ ಅದು ಒಂದು ಶಿಲ್ಪದ್ದು ಒಂದು ಬ್ಯೂಟಿ ಇರ್ತದೆ, ಆ ಒಂದು ಒಂದು ಶಕ್ತಿ ಕೂಡ ತುಂಬತಕ್ಕಂಥ ಶಕ್ತಿ ಅದ್ರಾಗಿರ್ತದೆ.
ಹ್ಮ್ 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 ಹ್ಮ್
ಅದನ್ನ ನಾವು ಇದು ಮನ್ಯಾಗ ಯೂಸ್ ಮಾಡೋದ್ರಿಂದ ಆ ಮನ್ಯಾಗ ವಾತಾವರಣ ಅಂದ ಏನಾಯ್ತಲ್ಲ ಅಲ್ಲಿ ಆ ಪಾಸಿಟಿವ್ ಎನರ್ಜಿ ಬರ್ತದೆ.
ಹ್ಮ್ ಪಾಸಿಟಿವ್ ಎನರ್ಜಿ ಬರ್ತದೆ.
ಇದು ಹಾ ಅಷ್ಟು ಸಾಧ್ಯ ಐತೆ ಸರ್.
ಹಾ ಹಾ
ಇದನ್ನು ಕೂಡ ಲಿಂಗಗಳ ಅಳಿವು ಎಲ್ಲ ದರ್ಗದಾಗ ಕೂಡ ಇದ್ವು ಅಂತ ಹೇಳ್ತಾರೆ ಸರ್.
ಹೌದೌದು. ಹಾ ದರ್ಗದೊಳಗೆ.
ಆ ದರ್ಗದಾಗ ಅಗ್- ಎಲ್ಲ ಚೋರು ಗುಂಬಜ್ ಅವೆಲ್ಲ ಇರ್ತವೆ ನೋಡಿ, ಅಲ್ಲಿ ಕೂಡ ಲಿಂಗಗಳು ಇದ್ವು ಅಂತ ಹೇಳ್ತಾರೆ.
ಹೌದು. ಹಾ ಹಾ
ಎಲ್ಲಿ ಯಾವುದು ಹಿಂಗ್ ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥ ಲಿಂಗ ಇಲ್ಲ.
ಸೀಮಿತವಾಗಿರ್ತಕ್ಕಂಥದ್ದಲ್ಲ.
ಹಾ ಇದು ಒಂದು ಪ್ರಪಂಚ, ಆ ಪ್ರಪಂಚದ ಒಂದು ಬ್ರಹ್ಮಾಂಡ ಅಂತ ಒಂದು
ಹಾ ಪ್ರತಿಯೊಬ್ಬನಿಗೂ ಕೂಡ ಇದು ಇದೇ ಜಾತಿ ಇವರಿಗೆ ಅಂತ ಸೀಮಿತ ಅಲ್ಲ, ಎಲ್ಲರಿಗೂ ಬೇಕಾಗಿರುವಂತದ್ದು.
ಸೀಮಿತ ಇಲ್ಲ. ಹಾ ಎ- ಹಾ ಬೇಕಾಗಿರ್ತಕ್ಕಂಥದ್ದು.
ಹಾ
ಇತ್ತೀಚೆಗೆಲ್ಲ ನಾವು ಈಶ್ವರ ಲಿಂಗ ತಕೊಂಡು ಹೆಸರಿಟ್ರು, ಇದಕ್ಕೆಲ್ಲ ಬ್ರಹ್ಮ ಭಾಗ ಹಿಂಗ ಆ ಥರ ಎಲ್ಲ ಮಾಡ್ಕೊಂತ ಬಂದ್ರು ಸರ್.
ಹಾ ರಾಮಲಿಂಗ. ಹಾ ಅಂದ್ರೆ ಲಿಂಗ ಅಂತಂದ್ರ ಲಿಂಗ ಅಂತಂದ್ರೆ ಒಂದು ಸರ್ವಧರ್ಮಕ್ಕ ಸೀಮಿತವಾಗಿರುವಂತ ಹಾ ಆ ಕಾನ್ಸೆಪ್ಟ್ ಅನ್ ಮೆಸೇಜ್ ಅನ್ನ ತೋರ್ಸ್ಕೊಡೋದು.
ಮೂಲತಃ ಹ್ಮ್ ಸೀಮಿತವಾಗಿರ್ತಕ್ಕಂಥದ್ದು ಹೇಳ್ಬೋದು. ಹೌದು ಹೌದು ಸರ್.
ಹಾ
ಈಗ ಅದೇ ಪ್ರಕಾರದಲ್ಲಿ ಇದು ಇದನ್ನು ಕೂಡ ಅದೇ ಹಾಂ ಸೇಮ್ ಸರ್, ಇದನ್ನು ಕೂಡ ಹಂಗೇನೆ, ಅದನ್ನು ಕೂಡ ಹಂಗೆ ಅದ ಸರ್.
ಸೇಮ್. ಹಾ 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 ಇದು ಏನದ ಸರ್?
ಸರ್ ಇದು ರೀ, ಇದು ಈ ಟೆಂಪಲ್ಗಳೆಲ್ಲ ಕಟ್ತಾರಲ್ರಿ, ಆಮೇಲೆ ಇವೆಲ್ಲ ಡೋರ್ಗಳೆಲ್ಲ ಮಾಡ್ತೀವಿ, ಅವೆಲ್ಲ ಇಂಟರ್ ಲಾಕಿಂಗ್ ಎಲ್ಲ ಇರ್ತಾವ ಒಂದೊಂದು ಸಿಸ್ಟಮ್.
ಹಾ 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 ಹಾ
ಈಗೆಲ್ಲ ಓಲ್ಡ್ ಟೆಂಪಲ್ಗಳೆಲ್ಲ ಮಾಡ್ತಾರಲ್ರಿ, ಅವು ಕೂಡ ಈ- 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 ಈಗ ಹಿಂಗೆ ರೀ, ಇವು ಒಂದಕ್ಕೊಂದು ಲಾಕ್ ಸಿಸ್ಟಮ್ ಅವ ಸರ್ ಇವೆಲ್ಲ.
ಹಾ ಜಾಯಿಂಟ್ ಅದಾವೇನ್ರಿ?
ಹಾ ಜಾಯಿಂಟ್ ಇವು ಲಾಕ್ ಅವ ಸರ್ ಒಳಗಡೆ, ಇವು ತೆಗಿಲಿಕ್ಕೆ ಬರಲ್ರಿ ಇವು.
ಹಾ ಹಾ
ಆ ತರ ಒಳಗೆ ಇಂಟರ್ ಲಾಕ್ ಮಾಡ್ಕೊಂತ ಎಲ್ಲ ಸೆಟ್ ಮಾಡ್ಕೊಂತ ಬಂದಿರತಕ್ಕಂಥದ್ದು.
ಓಕೆ ಓಕೆ ಅಂದ್ರೆ ಕೆತ್ಕೋತಾನೆ ಇಂಟರ್ಲಾಕ್ ಮಾಡಿದ್ದ ಹೆಂಗ್ರಿ?
ಹಾ ಈ- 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 ಇವೆಲ್ಲ ಪೀಸ್ ಪೀಸ್ ಅವರಿ.
ಹಾ, ಸಪ್ರೇಟ್ ಅದಾವ.
ಹಾ, ಸಪ್ರೇಟ್ ಅವರಿ.
ಹ್ಮ್.
ಆ ಸಪ್ರೇಟ್ ಎಲ್ಲ ಮಾಡಿಬಿಟ್ಟು ಆಮೇಲೆ ಒಂದಕ್ಕೊಂದು ಲಾಕ್ ಮಾಡ್ಕೊಂತ ಬಂದ್ಬಿಟ್ರ ಸರ್.
ಹಾ, ಫೈನಲ್ ಲಾಕ್ ನಮಗೆ ಎಲ್ಲಿ ಕಾಣ್ಬೋದು ಸರಿ?
ನಮಗೆ ಎಲ್ಲಿ ಕಾಣಂಗಿಲ್ಲ ಸರ್ ಅದು.
ಹ್ಮ್.
ಕಲಾವಿದರು ಏನ್ ಮಾಡಿರ್ತಾರಲ್ಲ ಅವ್ರಿಗೆ ಗೊತ್ತಿರ್ತದೆ.
ಹ್ಮ್.
ಬಟ್ ಇದು ಇದು ಕಲಾವಿದರು ನಮ್ ದೊಡ್ಡಪ್ಪರಾದ್ರ ನಾಡೋಜ ಪ್ರಸಿದ್ಧ ಪುರಸ್ಕೃತ ನಾಡಗ ನಾಗಣ್ಣ ಬಡಿಗರ್ ಅವ್ರು ಮಾಡಿದ್ರಿ.
ಹಾ ಹಾ ಹಾ.
ಅವ್ರು ಮಾಡಿರ್ತಕ್ಕಂಥದ್ದು ಕೆಲಸ ಸರ್.
ಅಂದ್ರೆ ಇದು ಜಾಯಿಂಟ್ ನಮಗೆ ಎಲ್ಲಿ ಗೊತ್ತಾಗಲ್ಲ, ಇಲ್ಲೇ ಅದಂತೇಳಿ ಇಲ್ಲೇ ಇಲ್ಲಿ ಕೊನೆ ಜಾಯಿಂಟ್ ಅದ.
ಗೊತ್ತಾಗಲ್ಲ ಸರ್. ಹಾ, ಇಲ್ಲೇ ಐತಿ ಅಂತ ಗೊತ್ತೇ ಆಗಲ್ಲ ಸರ್ ಅದು.
ಹಾ ಹಾ ಹಾ.
ಹ್ಮ್.
ಇದು ಎಲ್ಲೆಲ್ಲಿ ಬಳಸ್ಬೋದು ಸರ್ ಈ ತರದ್ದು?
ಈ ಈಗ ಇದೇ ಕಾನ್ಸೆಪ್ಟ್ ಈಗ ಟೆಂಪಲ್ಗಳೆಲ್ಲ ಮಾಡ್ತಾರಲ್ಲ, ಹಾ, ಓ- ಓ- ಈ ಓಲ್ಡ್ ಟೆಂಪಲ್ಗಳು ಇದೇ ಒಂದು ಇನ್ಸ್ಟ್ರೂಮೆಂಟ್ ಈಗ ಇದೇ ಪ್ರಕಾರನೇ ಇದು ಕನ್ಸ್ಟ್ರಕ್ಷನ್ ಎಲ್ಲ ಮಾಡ್ಕೊಂತ ಬಂದು ಲಾಕ್ ಮಾಡ್ಕೊಂತ ಬರ್ತಾರೆ ಸರ್.
ದೇವಸ್ಥಾನದೊಳಗೆ. ಹ್ಮ್. ಹಾ. ಹೌದೌದು.
ಹಾ,
ಹಾ. ಈಗ ಮಟೀರಿಯಲ್ ನಾವು ಆ ಸ್ಟೋನ್ ಒಳಗೆ ಬಳ ಮಾಡ್ತೀವಿ, ಇದು ಕಟ್ಟಿಗೆ ಒಳಗೆ ಮಾಡೋದು.
ಒಂದು ಇದು ಕೀ ಒಂದ್ ಸಣ್ಣದ ಒಂದು ಪ್ರಕಾರದಲ್ಲಿ ಲಾಕ್ ಸಿಸ್ಟಮ್ ಮಾಡ್ತೀವಿ ಸರ್.
ಕೀ ಮಾಡಲ್. ಹಾ. ಹಾ. ಸರಿ.
ಯೂಟ್ಯೂಬ್ ಹೆಸರು ಚಾನಲ್.
Jai media Kannada, Jai sir. ಇದು ಯಾವ ಕಟ್ಟಿಗೆ ಒಳಗೆ ಮಾಡಿದ್ದು? ಈ ಒಂದು ಆಕಾರದ ಹೆಸರೇನು?
ಸರ್ ಇದು ಬರ್ಮಟಿಕಲ್ಲೇ ಮಾಡಿರ್ತಕ್ಕಂಥದ್ದು ಇದು.
ಹಾ.
ಇದು ಹಳ್ಳಿಗಳಲ್ಲಿ ದೇವಿ ಅಂತ ತಿಳ್ಕೊಂಡೆಲ್ಲ ಪೂಜೆ ಮಾಡಿರ್ತಾರಲ್ಲ ಆ ಗ್ರಾಮ ದೇವತೆಗಳು, ಅವು ಈ ಫೋಕ್ ಆ ಜನಪದ ಶಿಲ್ಪಗಳನ್ನು ಮಾಡಿರ್ತಕ್ಕಂಥ ಇದು ಆ ಮಾಡಿರ್ತಕ್ಕಂಥ ನಾಡೋಜ ನಾಗಣ್ಣ ಬಡಿಗೇರ್ ಅವ್ರು ಮಾಡಿದ್ರೆ.
ಹ್ಮ್. ಹ್ಮ್. ಹ್ಮ್.
ಆ ದೇವಿ ಶ್ರೀದೇವಿ ಅಂತೇಳಿ ಮಾಡಿದ್ದಾರೆ. ಅದೇ ಆ ದ್ಯಾಮವ್ವ ಅಂತ ಹೇಳಿ.
ಹಾ ಹಾ ಹಾ. ಹಾ. ಈಗ ಹಳ್ಳಿ ಒಳಗ್ ಕಾರ್ಯ ಅಂತ ಮಾಡ್ತಾರಲ್ರಿ, ಕಾರ್ಯಗಳ್ದಾಗ ದೇವಿಗಳು ಕೂಡಿಸ್.
ಹಾ, ಕಾರ್ಯ ಆ ದೇವಿ ಉತ್ಸವ ಮೆರವಣಿಗೆ ಎಲ್ಲ ಮಾಡ್ತಾರೆ.
ಹಾ.
ಈ- ಈಗ ಇವೇ ದೇವಿಗಳನ್ನೇ ಮಾಡ್ತಕ್ಕಂಥದ್ದು. ಇವು ಕೂಡ ಅವ್ರದೇ ಆದಂತ ಒಂದು ಒಂದು ಕಾನ್ಸೆಪ್ಟ್, ಆ ಜನಪದ ಒಂದು ಫೋಕ್ ಅಂತಾರೆ ಸರ್ ಇವಕ್ಕೆಲ್ಲ.
ಹ್ಮ್. ಹಾ, ಶ್ಲೋಕ.
ಫೋಕ್ ಫಾರ್ಮ್ ಇವೆಲ್ಲ. ಇದು ಕಣ್ಣುಗಳ ದೊಡ್ಡ ದೊಡ್ಡ ಇರ್ತಾವ್ರಿ, ಮೂಗು ಸ್ವಲ್ಪ ಈ ತರಾನೇ.
ಹಾ. ಹ್ಮ್.
ಇವೆಲ್ಲ ಪೀಸ್ ಪೀಸ್ ಇರ್ತಾವೆ ಸರ್ ಇವೆಲ್ಲ. ಇ- ಹಾ, ಇದು ಪೀಸ್ ಪೀಸ್ ಒಂದೊಂದೇ.
ಸಪ್ರೇಟ್ ಇರ್ತಾವೇನ್ರಿ?
ಇದು ಕೈಗಳು ಕೂಡ ಹಿಂಗ್ ಜಾಯಿಂಟ್ ಮಾಡಿರ್ತಾರೆ.
ಹಾ ಹಾ.
ಒಂದೊಂದು ಕೈಗಳು.
ಹಾ.
ಈ ಕ್ಯಾದಿಗೆ ಹೂವು, ಇದು ಕಿರೀಟ, ಹಾವು.
ಹಾ. ಹಾ.
ಆ ದೇವಿಗೆ ಎಷ್ಟು ಕೈಗಳು ಬರ್ತಾವೆ, ಎಂಟು ಕೈ, ಹತ್ತು ಕೈ, ಹಿ- ಹಿಂಗೆಲ್ಲ.
ಹಾ.
ಇದು ಹತ್ತು ಕೈ ಇರ್ಬೋದು ಇದೆಲ್ಲ.
ಹಾ ಹಾ ಹಾ.
ಅದಕ್ಕೆ ಸಂಬಂಧಪಟ್ಟಂಗೆ ಆಯುಧಗಳು ಕೂಡ ಎಲ್ಲ ನಿರ್ಮಾಣ ಮಾಡಿದ್ದಾರೆ.
ಆ ದೇವಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆಯುಧ.
ಹಾ, ಆ ಕೆಲವು ಆಯುಧಗಳು ಎಲ್ಲ ಮಾಡಿದ್ದಾರೆ.
ಹಾ.
ಎಲ್ಲ ಸಿಂಹ, ಇದು ಆ ದೇವಿ ಸಿಂಹ ವಾಹನದ ಮೇಲೆ ಕುಂತಿರ್ತಕ್ಕಂಥದ್ದು.
ಹಾ ಹಾ ಹಾ. ಹಾ. ಸಿಂಹ ವಾಹನ ಮಾಡ್ಕೊಂಡು. ಹಾ. ಇದು ಏನ್ ಸರ್ ಇದು ಮುಂದೆ?
ಈ ಇವು- ಇವು ರಕ್ತ ಬೀಜ ಅಂತೇಳಿ ಆ ಆ ದೇವಿ ಸಂಹಾರ ಮಾಡಿರ್ತಾರೆ ನೋಡ್ರಿ.
ಸುರರ ಅಂತಾರಲ್ಲ.
ಹಾ, ಸೂರರು, ಆ, ಅದೇ ಆ ಮಹಿಷಾಸುರ ಅಂತ ಹೇಳ್ತೀವಲ್ಲ ಸರ್, ಆ ಪ್ರಕಾರ ಎಲ್ಲ ಆ ಮಹಿಷಾಸುರ ಆ ಸಂಹಾರ ಮಾಡಿರ್ತಕ್ಕಂಥ ಇವನಿಗೆ ಹಸು ಇದು ಹಾ, ಅಸುರರು ಇವರೆಲ್ಲ.
ಹಾ. ಹಾ. ಹಾ ಹಾ. ಅವನ ದೇವಿ ಸಂಹಾರ ಮಾಡಿದ ಅಸುರ ಅಂತಾರಲ್ಲ. ಹಾ ಹಾ ಹಾ. ಓಕೆ. ಇದನ್ನು ಸೇಮ್ ಏನ್ ಸರ್ ಇದು?
ಇದನ್ನು ಸೇಮ್ ರೀ. ಇದು ಜಕಣಾಚಾರಿ ನಮ್ಮ ನಮ್ಮ ತಂದೆಯವರು ಅಲ್ಲಿ ಬಸಣ್ಣ ಬಡಿಗರ್ ಅವ್ರು ಮಾಡಿದ್ರಿ.
ಹಾ.
ಅವರು ಈ ಕೆಲಸನ ಮಾಡಿದ್ದಾರೆ ಸರ್ ಅವರು.
ಹಾ ಹಾ ಹಾ. ಸರಿ ಸರ್.
ಇದು ಒಂದು ಸರ್, ಇದು ಇ- ಇದೆಲ್ಲ ವೃಷಭ ವಾಹನ ಮೂರ್ತಿ ಅಂತ ಹೇಳ್ತಾರೆ.
ಹಾ, ವೃಷಭ ವಾಹನ.
ಹ- ಹಾ, ಆ ವೃಷಭ ಅಂದ್ರೆ ಶಿವ, ಇದು ಇದು ನಂದಿ ಸರ್.
ಹ್ಮ್. ಹ್ಮ್.
ಆ ನಂದಿ ಜೊತೆಗೆ ನಿಂತಿರ್ತಕ್ಕಂಥ ಶಿವ ಸರ್.
ಒಂದು ಕಾನ್ಸೆಪ್ಟ್. ಇಲ್ಲಿ ಏನು ಇದು ಏನ್ ಸರ್ ಇದು ಯಾವ ಮೂರ್ತಿ?
ಅದು ಯಾವ್ದೋ ಒಂದು ಫಿಗರ್ ಹೇಳ್ತಾರೆ ಸರ್, ನನಗೆ ಅಷ್ಟು ಗೊತ್ತಾಗ್ತಾ ಇಲ್ಲ.
ಹ್ಮ್.
ನಮ್ಮ ವರದರಾಜರು ಹೇಳ್ತಿದ್ರು ಸರ್. ಇದು ಇಲ್ಲಿ ಐಹೊಳೆ ಪಟ್ಟದಕಲ್ಲು ಏನೈತಲ್ಲ ಸರ್, ಆ ಟೆಂಪಲ್ಗಳಲ್ಲಿ ಇದು ಒಂದು ಕಾನ್ಸೆಪ್ಟ್ ವರ್ಕ್ ಸರ್.
ಹಾ ಹಾ
ಅದರಲ್ಲಿ ನೋಡ್ಕೊಂಡು ನಮ್ಮ ವರದರಾಜ್ ಮಾಡಿದ್ದಾನೆ.
Okay okay.
ಇದು ಪಂಚಲೋಹದ ಗಣೇಶರು. ಹಾ, ಪಂಚಲೋಹದ.
ಪಂಚಲೋಹದೊಳಗೆ ಮಾಡಿ.
ಈಗ ನಾವು ಏನು ಅದು ಕಾಸ್ಟಿಂಗ್ ವರ್ಕ್ ಮಾಡೋದಲ್ರಿ, ಅದೇ ಪ್ರಕಾರ ಎಲ್ಲ ವ್ಯಾಕ್ಸಲ್ಲಿ ವರ್ಕ್ ಮಾಡ್ಕೊಂಡು ಎರ್ಕ ಮಾಡಿರ್ತಕ್ಕಂಥದ್ದು.
ಹಾಂ ಹಾಂ ಹಾಂ
ಇ- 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 ಇದು ಗಣೇಶರು.
ಹಾಂ ಸರ್, ಇದು ನಾವು ನಟರಾಜ ಮೂರ್ತಿನ?
ಹಾ, ನಟರಾಜ ಅಂದ್ರೆ ಇದು ಶಿವನೇ ಸರ್ ಇವನು ಕೂಡ.
ಹಾಂ
ಆ ಇದು ಗಂಗಾಧರ ಅಂತೇಳಿ, ಇದು ಗಂಗೆನ ಆ ಜಡೆಯಲ್ಲಿ ಹಿಂಗ್ ಧರಿಸ್ಕೊಳ್ತಂತ ದೃಶ್ಯ ಸರ್ ಇದು.
ಹಾಂ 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 ಹಾಂ
ಇದು ಗಂಗೆ ಅದ ಇಲ್ಲಿ, ಅವನ ಜಡೆಗಳು ಎಲ್ಲ ಫುಲ್ ಹಿಂಗ್ ಹಾರಾಡ್ತಾ ಇದಾವ, ನಾಟ್ಯ ಮಾಡ್ಕೊಂಡು ಹಾರಾಡಿಸ್ತಾ ಇದಾನೆ.
ಹಾಂ ಓಕೆ ಓಕೆ. ಈ ನಾವು ಈ ಮೂರ್ತಿನ ಏನಂತ ಕರಿತೀವಿ ಟೋಟಲ್, ಯಾವ ದೇವರು ಅಂತ?
ಶಿವ ಸರ್, ಇದು ಗಂಗಾಧರ ಅಂತ ಹೇಳ್ಬೋದು ಸರ್.
ಗಂಗಾಧರ.
ಹಾ, ಗಂಗಾಧರ ನಮ್ಮ ವರದರಾಜ ಅವ್ರ ಶಿಲ್ಪಿಗಳು ಮಾಡಿದ್ರು.
ಹಾಂ, ಗಂಗಾಧರ. ಓಕೆ ಓಕೆ. ಇದು ಯಾವ ಕಟ್ಟಿಗೆಲಿ ಒಳಗೆ ಮಾಡಿದ್ದು?
ಇದು ಶಿವಣಿ ಕಟ್ಟಿಗೆ ಅಂತ ಹೇಳಿ ಸರ್.
ಶಿವಣಿಗಿ, ಶಿವನಿ.
ಹಾ, ಶಿವಣಿ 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 ಕಟ್ಟಿಗೆ ಅಂದ್ರೆ ಇದು ಶಿವಮೊಗ್ಗ ಸಾಗರ ಆ ಕಡೆ ಸಿಗ್ತಕ್ಕಂಥ ಕಟ್ಟಿಗೆ ಸರ್.
ಹಾಂ ಹಾಂ ಹಾಂ.
ಹಾ, ಇದು ಬಹಳ ಹಾ ಇದು ಮೂರ್ತಿ ಕೆತ್ತನೆ ಕೆಲಸಕ್ಕೆ ಬಹಳಷ್ಟು ಉಪಯೋಗ ಆಗುತ್ತೆ ಸರ್.
ಸ್ಪೆಷಲ್ ಅಂದ್ರೆ ಕೆತ್ತನೆ ಸಲುವಾಗಿ ಮಾಡ್ತಾರೆ.
ಬಹಳ ಸೂಕ್ಷ್ಮ ಕೆತ್ತನೆಗಳು ಕೂಡ ಇದ್ರಾಗ ಮಾಡ್ಬೋದು.
ಹಾಂ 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 ಹಾಂ
ಎಲ್ಲ ಶ್ರೀಗಂಧ ಕಟ್ಟಿಗೆ ಹೇಳ್ತೀವಲ್ಲ, ಆ ಒಂದು ಆ, ಇಷ್ಟ್ ಅಷ್ಟು ಕ್ವಾಂಟಿಟಿ ಇದ್ರಾಗ ಇರ್ತದೆ ಸರ್.
ಹಾಂ. ಅದ್ರ ಕ್ವಾಲಿಟಿ ಕ್ವಾಂಟಿಟಿ ಥರ.
ಹಾ, ಅ- ಅ- ಅಷ್ಟು ಸೂಕ್ಷ್ಮತೆ ಇದ್ರಾಗ ಕೆತ್ತಬಹುದು.
ಹಾಂ ಹಾಂ ಹಾಂ. ಸರಿ ಸರಿ. ಯಾವ ಮೆಟೀರಿಯಲ್ ಒಳಗೆ ಮಾಡಿದ್ದು ಸರ್?
ಸರ್, ಇದು ಅದು ಫೈಬರಲ್ಲಿ ಮಾಡೀವಿ, ಬಟ್ ಇದಕ್ಕೂ ಮುಂಚೆ ಬ್ರಾಂಜಿಂದ ವರ್ಕ್ ಮಾಡಿ ಕೊಟ್ಟಿದ್ದೀವಿ.
ಹಾಂ ಹಾಂ
ಅದು ಒಂದು ಪೀಸ್ ನಾವು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಸರ್.
ಹಾಂ ಹಾಂ. ನೋಡ್ಲಿಕ್ಕೆ ಇದು ಬ್ರಾನ್ಸ್ ಕಂಡಂಗೆ ಕಾಣ್ತದೆ,
ಹೌದಾ, ಆ- ಆ ಒಂದು ಇದು ಆ ಪಾಲಿಶ್ ಆ ತರ ಮಾಡಿದ್ವಿ.
ಪಾಲಿಶ್ ಮಾಡಿ. ಹಾಂ
ಇದು ಭಾಳ ಡಿಟೇಲ್ ವರ್ಕ್ ಸರ್. ಇದು ಕೂಡ ನೋಡಿ ಸರ್, ಇದೆಲ್ಲ ಹಿಂಗ್ ರುದ್ರಾಕ್ಷಿ ಕೂಡ ಇದು ಮೇಲ್ಗಡೆ ಹಾಕಿದ್ರು ಹಿಂಗ್ ಮೇಲೆ ಅನಮತ ಹಾಕಿದಂಗ ಅನಿಸ್ತದೆ ಸರ್.
ಹಾಂ. ಹೌದೌದು. ಹಾಂ, ನಾವೇ ಸರ ಹಾಕೊಂಡಿರೋ ಥರ.
ಆ ಒಂದು ಅಷ್ಟು ಕಾನ್ಸೆಪ್ಟ್, ಅಷ್ಟು ಡಿಟೇಲ್ ವರ್ಕ್ ಅದ ಸರ್. ಹಾ, ಹಾಕಿವನಿ ಅಂತ ಅನಿಸ್ತದೆ. ಈಗ ಈಗ ರಿಯಲ್ ಐತನಪ್ಪ ಅಂತ ಅನಿಸ್ತದೆ.
ಹಾಂ ಹಾಂ. ಹೌದು, ಇದು ಸಪ್ರೇಟ್ ಇರ್ಬೋದೇನೋ.
ಇರ್ಬೋದು ಅಂತ ಅಂತಕೊಂಡು ಆ ಒಂದು ಕಲ್ಪನೆ ಎಷ್ಟೊಂದು ಕೊಟ್ರ ಇದು ಕೆಲಸನ ಮಾಡಿದ್ದಾರೆ.
ಹಾಂ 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 ಹಾಂ.
ಇದೆಲ್ಲ ದಾರ, ಇದು ಎಲ್ಲ ಕಿವ್ಯಾಗ ಇವೆಲ್ಲ ಮಣಿಗಳು,
ಓಕೆ. ಹಾಂ ಹಾಂ
ಇಲ್ಲಿ ಎಲ್ಲ ರುದ್ರಾಕ್ಷಿ. ಇದು ಇದು ಬಟ್ಟೆ ಹಾಕೊಂಡ ಅಲ್ಲಿ ಬಸವೇಶ್ವರ ಹಾಕೊಂಡ್ರು ಕೂಡ ಒಂದು ಆ ಬಾಡಿದು ಏನ್ ಕಾನ್ಸೆಪ್ಟ್ ಐತಿಲ್ಲ, ಅದೆಲ್ಲ ಫುಲ್ ಇದು ಪರಿಪೂರ್ಣ ನಮ್ಗೆ ಕಾಣಿಸ್ತದೆ.
ಹಾಂ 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 ಹಾಂ.
ಇದು ಹೊಟ್ಟೆ ಐತಿ, ಇದು ಎಲ್ಲ ಬಾಡಿ, ಇದು ಕಾಲು, ಎಲ್ಲ ತೊಡಿ ಎಲ್ಲ ಕಾಣಿಸ್ತದೆ.
ಹೌದು. ಹ್ಞೂ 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 ಹ್ಞೂ.
ಇದು ಕೈಗಳು, ಇದು ಬೆರಳು.
ಓಕೆ ಓಕೆ.
ಆಮೇಲೆ ಇದು ಬಟ್ಟೆ ಇಲ್ಲ ಸರ್ ಇದಕ್ಕೆ.
ಹ್ಞೂ.
ಇಲ್ಲಿ ಈ ಬಟ್ಟೆ ಐತಿ ನೋಡ್ರಿ, ಇದ್ ಮ್ಯಾಲ ಬಟ್ಟೆ ಐತೆ.
ಇಲ್ಲಿ ಬಟ್ಟೆ. ಹಾಂ ಹಾಂ.
ಆ ರುದ್ರಾಕ್ಷಿ ಕೂಡ ಒಳಗಡೆ ಆ ಫೀಲ್, ಆ ವರ್ಕ್ ಮನ್ಶಿಪ್ ನೋಡ್ರಿ, ಆ ರುದ್ರಾಕ್ಷಿ ಐತ್ ನೋಡ್ರಿ.
ಬಟ್ಟೆ ಒಳಗಡೆ ರುದ್ರಾಕ್ಷಿ ಇರೋ ಫೀಲ್.
ಆ ಒಂದು ಆ ನೈಜತೆ ಕೊಟ್ಟಿದ್ರು ಅದ್ರಲ್ಲಿ.
ಹಾಂ ಹಾಂ. Okay okay.
ಸರಿ ಸ್ನೇಹಿತರೆ, ದೃಶ್ಯಕಲಾ ವಿಭಾಗದಲ್ಲಿರುವಂತಹ ಯಾವೆಲ್ಲ ಮಟೀರಿಯಲ್ಗಳಲ್ಲಿ ಏನೆಲ್ಲ ಒಂದು ಕಲೆಗಳನ್ನ ಅವರು ಎಕ್ಸ್ಪೋಸ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಮ್ಗೆ ಶ್ರೀಶೈಲ್ ಬಡಿಗೇರ್ ಅವರು ತಿಳಿಸ್ಕೊಟ್ಟಿದ್ದಾರೆ. ಸರ್, ಬಹಳ ಧನ್ಯವಾದ ಸರ್.
ಮತ್ತೆ Thank you sir, ತಮಗೂ ಕೂಡ ಧನ್ಯವಾದಗಳು.
ಓಕೆ, ಹಾಗೆ ಇದೇ ರೀತಿಯಾದಂತಹ ಬೇರೆ ಬೇರೆಯ ಕಲೆಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಂತ. ಹಾಗಾಗಿ ಜೈ ಮೀಡಿಯಾನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ಲೈಕ್ ಮಾಡ್ರಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡ್ರಿ. ನಿಮ್ಮ ಅಭಿಪ್ರಾಯ ಏನಾದ್ರೂ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಮುಕ್ತವಾಗಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ಬೋದು.